ಈ ಕಾಲೇಜಲ್ಲಿ ಓದ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಕಾರಣ ಒಂಥರ ಚಿನ್ನಪ್ಪ ಸರ್ ಅವರು ಅಂತಲೇ ಹೇಳ್ಬೋದು. ನಾವಿಲ್ಲಿ ಕಾಲೇಜಿಗೆ ಸೇರಿದಾಗ ನಮಗೆ ಅಡ್ಮಿಷನ್ ಫೀ ಎಲ್ಲ ಫೀಸ್ ಎಲ್ಲ ಅವರೇ ಕಟ್ಟಿದ್ರು.
ಸ್ಟೂಡೆಂಟ್ಸ್ಗೆಲ್ಲ ಬುಕ್ಸ್ ಬುಕ್ಸ್ ಪ್ರೊವೈಡ್ ಮಾಡಿದ್ದಾರೆ ಚಿನ್ನಪ್ಪ ಸರ್ ಅವರು.
ಮತ್ತು ಇವಾಗ ಓದ ನಮಗೆ ಬರೆಯೋದಕ್ಕಾಗಿ ಪುಸ್ತಕಗಳನ್ನ ಕೊಡ್ತಾ ಇದ್ದಾರೆ.
ಆನೇಕಲ್ ಪಟ್ಟಣದಲ್ಲಿರುವ ಎ.ಎಸ್.ಬಿ. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಪ್ರಥಮ ಪಿಯುಸಿಯ ಹತ್ತು ಜನ ವಿದ್ಯಾರ್ಥಿಗಳಿಗೆ ಕಾಲೇಜು ಶುಲ್ಕ ಮತ್ತು ಸಮವಸ್ತ್ರ ಹಾಗೂ ನೋಟ್ ಪುಸ್ತಕವನ್ನು ಉಚಿತವಾಗಿ ವಿತರಿಸಿದ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು. ಇನ್ನು ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ಕಳೆದ ಹತ್ತಾರು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಕಾಲೇಜು ಶುಲ್ಕ ಮತ್ತು ಸಮವಸ್ತ್ರ ಹಾಗೂ ನೋಟ್ ಪುಸ್ತಕಗಳನ್ನು ಉಚಿತವಾಗಿ ವಿತರಿಸುತ್ತಾ ಬಂದಿದ್ದಾರೆ. ಜೊತೆಗೆ ಸರ್ಕಾರಿ ಶಾಲಾ ಕಾಲೇಜು ಅಭಿವೃದ್ಧಿಗೆ ಕೈಜೋಡಿಸುತ್ತಾ ಬರುತ್ತಿದ್ದು, ಇಂತಹ ಸೇವಾ ಮನೋಭಾವ ಪ್ರತಿಯೊಬ್ಬರಿಗೂ ಬರಬೇಕು ಎಂದು ಎ.ಎಸ್.ಬಿ. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಕವಿತಾರವರು ಮತ್ತು ವಿದ್ಯಾರ್ಥಿಗಳು ಪ್ರಶಂಸೆ ವ್ಯಕ್ತಪಡಿಸಿದರು. ಹಾಗೆಯೇ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ಮಾತನಾಡಿ, ನಾನು ಶಿಕ್ಷಣವನ್ನು ಕಲಿತ ಶಾಲೆಗೆ ಏನಾದರೂ ಸೇವೆ ಮಾಡಬೇಕು ಮತ್ತು ಸರ್ಕಾರಿ ಶಾಲಾ ಕಾಲೇಜುಗಳನ್ನು ಉಳಿಸಿ ಬೆಳೆಸಬೇಕು ಎಂಬುವ ಉದ್ದೇಶದಿಂದ ನನ್ನ ಕೈಲಾದ ಮಟ್ಟಿಗೆ ಸೇವೆಯನ್ನು ಮಾಡುತ್ತಿದ್ದು, ಉಳ್ಳವರು ತಮ್ಮ ಕೈಲಾದ ಮಟ್ಟಿಗೆ ಸರ್ಕಾರಿ ಶಾಲಾ ಕಾಲೇಜಿನ ಪ್ರಗತಿಗೆ ಕೈಜೋಡಿಸಿ ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ವಿನಾಯಕ ರೈತ ಯುವ ಸಂಘದ ಅಧ್ಯಕ್ಷ ಎಂ ರಾಜಪ್ಪ, ಬಿಜೆಪಿ ಜಿಲ್ಲಾ ಮುಖಂಡ ಸವಾ ಪ್ರಕಾಶ್ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನಮ್ಮ ಶಾಲೆ ಕಾಲೇಜಿನಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ. ಎಲ್ಲ ಲೆಕ್ಚರರ್ಸು ನುರಿತಂತಹ ಉಪನ್ಯಾಸಕರೇ ಇದ್ದಾರೆ. ಹಾಗಾಗಿ ಕಾಲೇಜಿನಲ್ಲಿ ಎಲ್ಲರೂ ಸೇರಿಸಿ ನಮ್ಮ ಕಾಲೇಜಿಗೆ ಮಕ್ಕಳನ್ನ ಅಂತೇಳಿ ಕೇಳ್ಕೊಳ್ತೀನಿ ಮೊದಲಾಗಿ. ಮತ್ತು ಪ್ರತಿ ವರ್ಷವೂ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪಠ್ಯ ಪುಸ್ತಕಗಳನ್ನು ಕೊಡ್ತಾರೆ ಉಚಿತವಾಗಿ. ಅವ್ರು ಯಾರಪ್ಪ ಅಂತ ಹೇಳಿದ್ರೆ ಚಿನ್ನಪ್ಪ ಸರ್ ಅವರು ಪ್ರತಿ ವರ್ಷವೂ ಕೂಡ ಕೊಡ್ತಾರೆ. ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಅವರು ಈ ವರ್ಷ ಸುಮಾರು ಮಕ್ಕಳಿಗೆ ನಮ್ಮಲ್ಲಿ ಫೀಸನ್ನು ಕೂಡ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಅಂತ ಬಡ ಮಕ್ಕಳು ಯಾರಾದರೂ ಇದ್ದರೆ ಅವರನ್ನು ಕನ್ಸಲ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಈಗಲೂ ಕೂಡ ಮಾಡಿದ್ದಾರೆ, ಇನ್ನೂ ಮಾಡಲಿ ಅಂತೇಳಿ ಅವರನ್ನು ಕೇಳ್ಕೊಳ್ತೀನಿ ಈ ಸಭೆಯ ಮೂಲಕ. ಇನ್ನೂ ಹೆಚ್ಚು ಹೆಚ್ಚು ಜನರು ಸಹಕಾರವನ್ನು ನೀಡಿದರೆ ನಮ್ಮ ಕಾಲೇಜಿಗೆ ಮೂಲಭೂತ ಸೌಕರ್ಯಗಳು ಕೊರತೆ ಇತ್ತು, ತೀರಾ ನೀರಿರಲಿಲ್ಲ, ಆ ಥರ ಇಲ್ಲ, ಶಿಕ್ಷಕರಿಲ್ಲ, ಅದು ಇದು ಅಂತೇಳಿ ಹೇಳ್ತಾ ಇದ್ರು, ಆಗ್ತಾ ಇದೆ. ಆದರೆ ನಮ್ಮಲ್ಲಿ ಪೇಂಟಿಂಗ್ ಆಗಿಲ್ಲ, ಬಿಲ್ಡಿಂಗು ಅಲ್ಲಲ್ಲೇ ಸೋರ್ತಾ ಇದೆ. ಅದಕ್ಕೆಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ರೆ ಅನುಕೂಲ.
ಈ ಕಾಲೇಜಲ್ಲಿ ಓದ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಕಾರಣ ಒಂಥರ ಚಿನ್ನಪ್ಪ ಸರ್ ಅವರಂತಾನೆ ಹೇಳ್ಬೋದು. ನಮಗೆ ಇವರು ನಾವಿಲ್ಲಿ ಕಾಲೇಜಿಗೆ ಸೇರಿದಾಗ ನಮಗೆ ಅಡ್ಮಿಷನ್ ಫೀ ಎಲ್ಲ ಫೀಸ್ ಎಲ್ಲ ಅವರೇ ಕಟ್ಟಿದ್ರು. ಮತ್ತು ಇವಾಗ ಓದ ನಮಗೆ ಬರೆಯೋದಕ್ಕಾಗಿ ಪುಸ್ತಕಗಳನ್ನ ಕೊಡ್ತಾ ಇದ್ದಾರೆ. ನಾವಿವಾಗ ಆಶ್ರಮದಿಂದ ಬರ್ತಾ ಇರೋದು, ನಮಗೆ ಫೀ ಅಡ್ಮಿಷನ್ ಆಗೋಕ್ಕೆ ಫೀಸ್ ಕೂಡ ಅವರೇ ಕಟ್ಟಿದ್ದಾರೆ. ಹಾಗೆ ಬುಕ್ಸ್ನೂ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮಂಥ ಇನ್ನೂ ಅಂತ ಬಡ ಮಕ್ಕಳಿಗೆ ಮತ್ತು ಆಶ್ರಮದಲ್ಲಿ ಓದುವಂಥ ಮಕ್ಕಳಿಗೆ ಅವರು ಸಹಾಯ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಈ ಬುಕ್ಸ್ನ ಕೊಡ್ತಾ ಇರೋದ್ರಿಂದ ನಮ್ಗೆ ತುಂಬ ಯೂಸ್ ಆಗ್ತೈತೆ. ಇವಾಗ ಅವರು ಫೀಸ್ ಕಟ್ಟಿದ್ದಕ್ಕೆ ನಾವು ಇಲ್ಲಿ ಬಂದು ಓದ್ತಾ ಇರೋದು, ಈ ಕಾಲೇಜ್ ಮೆಟ್ಲು ಹತ್ತೋದಕ್ಕೆ ಕಾರಣನೇ ಅವರು ಅಂತ ಹೇಳ್ಬೋದು. ಹಾಗೆ ಅವರಿಂದ ನಮಗೆ ತುಂಬ ಒಂದು ನಮ್ಮ ಫ್ಯೂಚರ್ನೇ ಅವ್ರ ಮೇಲೆ ನಿಂತಿದ್ದು ಅಂತ ಹೇಳ್ಬೋದು. ಅವ್ರು ಫೀಸ್ ಕಟ್ಟಿರೋದ್ರಿಂದ ನಮ್ಗೆ ತುಂಬ ಒಳ್ಳೇದಾಗೈತೆ. ಹಾಗೆ ಬುಕ್ಸ್ನು ಕೊಡ್ತಾ ಇದ್ದಾರೆ. ಅವರು ಹೀಗೆ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯಾಗಿ ಬೆಳೀಲಿ ಅಂತ ನಾವೆಲ್ಲ ಆಶಿಸ್ತೀವಿ. One second, thank you sir. ಹಾಗೆ ಈ ಕಾಲೇಜ್ಗೆ ನಾವು ಬಂದು ಅಡ್ಮಿಷನ್ ಆಗಿದ್ದೀವಿ. ಈ ಕಾಲೇಜಲ್ಲಿ ಎಲ್ಲ ಅಕ್ಕಂದರು ಅಣ್ಣಂದಿರೆಲ್ಲ ಬಂದಿದ್ದಾರೆ. ಹಾಗೆ ಅವ್ರಿಗಿಂತ ಹೆಚ್ಚಾಗಿ ನಾವು ರಿಸಲ್ಟ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ಅವ್ರಿಗಿಂತ ಹೆಚ್ಚಾಗಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟು ತಮ್ಮ.
ಫಸ್ಟ್ ಈ ಕಾಲೇಜ್ಗೆ ಬಂದಾಗ ಕಾಲೇಜ್ ಹೆಂಗಿರುತ್ತೋ ಅಂತ, ಗೌರ್ಮೆಂಟ್ ಕಾಲೇಜ್ ಅಂದರೆ ಹಂಗಿರುತ್ತೆ ಹೆಂಗಿರುತ್ತೆ ಅಂತ ಆಚೆ ಎಲ್ಲ ಮಾತಾಡ್ತಿರ್ತಾರೆ. ಆದರೆ ಅದನ್ನೇ ನಾವು ಕೇಳಿಕೊಂಡು ಭಯ ಬಿದ್ದಿದ್ವಿ, ಹೆಂಗೆ ಹೆಂಗಿರುತ್ತೆ ಹೆಂಗಿರುತ್ತೋ ಅಂತ ಅಂದ್ಕೊಂಡು ಬಂದ್ವಿ. ಆದರೆ ಸೈನ್ಸು ಕಷ್ಟ ಇರುತ್ತೆ ಕಷ್ಟ ಇರುತ್ತೆ ಅಂತ ಹೇಳ್ತಾರೆ. ಪ್ರೈವೇಟಲ್ಲಿ ಮಾಡೋಕ್ಕಿಂತ ಸೈನ್ಸ್ ಪಾಠನ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಮೊದಲು ಹದಿನೆಂಟು, ಇವಾಗ ಸೆಕೆಂಡ್ ಪಿ ಯು ಸಿದಲ್ಲಿ ಹದಿನೆಂಟೇನೋ ಅಷ್ಟೇ ಜನ ಇದ್ದಾರೆ. ಆದರೆ ಫಸ್ಟ್ ಪಿ ಯು ಸಿಗೆ ಮು ಅಟ್ಲೀಸ್ಟ್ ಅಂದರೆ ಒಂದು ಮೂವತ್ತು ಜನ ಆದರೂ ಅಡ್ಮಿಷನ್ ಆಗಿದ್ದಾರೆ ಸೈನ್ಸ್ಗೆ. ಸೈನ್ಸಲ್ಲಿ ತುಂಬ ಚೆನ್ನಾಗಿ ಚೆನ್ನಾಗಿ ಪಾಠ ಮಾಡ್ತಾರೆ. ಎಲ್ಲ ಫೆಸಿಲಿಟೀಸು ಈ ಕಾಲೇಜಲ್ಲಿ ಐತೆ. ತುಂಬ ಒಳ್ಳೆಯ ವಿದ್ಯೆನ ಇಲ್ಲಿ ಕೊಡ್ತಾ ಇದ್ದಾರೆ. ಒಂದು ಒಳ್ಳೆಯ ವಿದ್ಯಾಸಂಸ್ಥೆ ಅಂತ ಹೇಳ್ಬೋದು. ಎಲ್ರಿಗೂ ಚೆನ್ನಾಗಿ ಪಾಠ ಮಾಡ್ತಾರೆ, ಎಲ್ಲ ಟೀಚರ್ಸು ಅಷ್ಟೇ. ಪ್ರೈವೇಟಲ್ಲಾದರೆ ಏನೋ ಅವರು ಓದಿದ್ರ ಮಟ್ಟಿಗೆ ಅವ್ರನ್ನ ತೊಗೊಂಡಿರ್ತಾರೆ. ಆದರೆ ಇಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಬರೋ ಟೀಚರ್ಸು ಎಲ್ಲ ರೀತಿಯಿಂದನೂ ಪ್ರಯತ್ನ ಪಟ್ಟು ಒಂದು ಹತ್ತು ಒಂದು ಹ ಲಕ್ಷ ಕೋಟಿಗಟ್ಟಲೆ ಜನ ಎಕ್ಸಾಮ್ ಬರೆದಿರ್ತಾರೆ. ಅದ್ರಲ್ಲಿ ಮೆರಿಟಲ್ಲಿ ಪಾಸಾಗಿ ಅವರು ಬಂದು ಇಲ್ಲಿ ಇಷ್ಟು ಜನಕ್ಕೆ ಪಾಠ ಮಾಡ್ತಾರೆ ಅಂದರೆ ಪ್ರೈವೇಟಲ್ಲಿ ಮಾಡೋಕ್ಕಿಂತ ಗೌರ್ಮೆಂಟ್ ಕಾಲೇಜಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಎ ಎಸ್ ಬಿ ಕಾಲೇಜು ತುಂಬ ಚೆನ್ನಾಗಿದೆ, ನೀವು ಬಂದು ಅಡ್ಮಿಷನ್. ಮತ್ತು ಎಲ್ರಿಗೂ ಇಲ್ಲಿ ಓದ್ತಾ ಇರೋ ಸ್ಟೂಡೆಂಟ್ಸ್ಗೆಲ್ಲ ಬುಕ್ಸ್ ಬುಕ್ಸ್ ಪ್ರೊವೈಡ್ ಮಾಡಿದ್ದಾರೆ ಚಿನ್ನಪ್ಪ ಸರ್ ಅವರು. ಇದರಿಂದ ಅಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಯೂಸ್ ಆಗುತ್ತೆ. ಬಡವರಾಗಿರ್ ಆಗಿದ್ರೂ ಇಲ್ಲಿ ಎಲ್ಲ ಒಂಥರ ಅವ್ರಿಗೆ ಸೌಕರ್ಯಗಳನ್ನ ಕೊಟ್ಟು ಅವ್ರ ಮುಂದೆ ಅವ್ರ ಜೀವನದಲ್ಲಿ ಮತ್ತೆ ಮುಂದುವರಿಯೋಕ್ಕೆ ಶಿಕ್ಷಣ ಎಲ್ಲ ನೀಡ್ತಾ ಇದೆ ಈ ಕಾಲೇಜು.
ನಮ್ಮ ಆನೇಕಲ್ ತಾಲೂಕಿನಲ್ಲಿ ಮೊಟ್ಟ ಮೊದಲನೇದಾಗಿ ಸರ್ಕಾರಿ ಪ್ರೌಢಶಾಲೆ ಕಾಲೇಜು ಇದೆ ಅಂತೇಳಿದರೆ ಅದು ಆನೇಕಲ್ ಪಟ್ಟಣದಲ್ಲಿರ್ತಕ್ಕಂಥ ಎ ಎಸ್ ಬಿ ಕಾಲೇಜು. ಅತ್ತಿಬೆಲೆ ಸಾವಂತ ಶೆಟ್ಟಿ ಬಂಡಪ್ಪನವರು ಏನು ಜಾಮವನ್ನು ಕೊಟ್ಟು ಮತ್ತು ಬಿಲ್ಡಿಂಗನ್ನು ಕಟ್ಟಿರ್ತಕ್ಕಂಥ ಇದೊಂದು ಸರ್ಕಾರಿ ಶಾಲೆ. ಮತ್ತು ಇದರಲ್ಲಿ ಎಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅಂತ. ಮತ್ತು ವಿಶೇಷವಾಗಿ ಏನಪ್ಪ ಅಂತೇಳಿದ್ರೆ, ಈ ವರ್ಷ ನಮ್ಮ ಎ ಎಸ್ ಬಿ ಕಾಲೇಜಿನಲ್ಲಿ ಅತಿ ಹೆಚ್ಚು ಮಕ್ಕಳು ಉನ್ನತ ಶ್ರೇಣಿಯಲ್ಲಿ ಓದಿ ವ್ಯಾಸಂಗ ಮಾಡಿ ಪಾಸಾಗಿದ್ದಾರೆ. ಅವರಿಗೆ ಅಭಿನಂದಿಸುತ್ತಾ, ಮತ್ತು ಭಾಳ ಜನ ಎ ಎಸ್ ಬಿ ಅಂತೇಳಿದ್ರೆ ಮೂಗು ಮುರಿತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಇವತ್ತು ಎಲ್ಲ ರೀತಿಯ ಸೌಕರ್ಯಗಳು ಎ ಎಸ್ ಬಿ ಕಾಲೇಜಲ್ಲಿದೆ. ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಪೋಷಕರು ತಮ್ಮ ಮಕ್ಕಳನ್ನು ಸೇರಿಸ್ತಕ್ಕಂಥದ್ದು ಮಾಡಬೇಕು ಮತ್ತು ಸರ್ಕಾರಿ ಶಾಲೆ ಕಾಲೇಜುಗಳನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು. ಮತ್ತು ನಾನು ವೈಯಕ್ತಿಕವಾಗಿ ಯಾಕೆ ಕಾ ಈ ಕಾಲೇಜು ಅಂತ ಹೇಳಿದ್ರೆ, ನಾನು ಇದೇ ಕಾಲೇಜಿನ ಹಳೆ ವಿದ್ಯಾರ್ಥಿ. ಹಾಗಾಗಿ ಈ ಕಾಲೇಜನ್ನು ನಮ್ಮ ಕೈಲಾದ, ಈಗ ನನಗೆ ವಿದ್ಯೆಯನ್ನು ದಾರಿ ಮಾಡಿದಂಥ ಕಾಲೇಜಲ್ಲಿ ನನ್ನ ಕೈಲಾದಂಥ ಒಂದು ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದು. ಪ್ರತಿ ವರ್ಷ ನಮ್ಮ ಡಾಕ್ಟರ್ ಸಿ ವೈ ಸಿ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ನಾವು ಪುಸ್ತಕಗಳನ್ನು ಕೊಡ್ತಾಯಿದ್ವಿ. ಈ ಬಾರಿ ವಿಶೇಷವಾಗಿ ಈಗ ಕೊಟ್ಟಂಥ ಹತ್ತು ಮಕ್ಕಳಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಅವರಿಗೆ ಈ ವರ್ಷದ ಪೂರ್ತಿ ಆ ಶುಲ್ಕ, ಬಟ್ಟೆ ಮತ್ತು ಪುಸ್ತಕವನ್ನು ಕೂಡ ಬರೆಸಿದ್ದೀವಿ. ಉದ್ದೇಶ ಏನಂತ ಹೇಳಿದ್ರೆ, ಅವರು ಒಂದು ಆಶ್ರಮದ ಮಕ್ಕಳಾಗಿರ್ತಾರೆ, ಅವ್ರಿಗೆ ಒಂದು ಉತ್ತೇಜನವನ್ನು ಕೊಡಬೇಕು, ವಿದ್ಯೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅವರಿಗೆ ಹತ್ತು ಜನಕ್ಕೆ ಏನು ವರ್ಷದ ಶುಲ್ಕ, ಸಮವಸ್ತ್ರ ಮತ್ತು ನೋಟ್ ಪುಸ್ತಕವನ್ನು ಕೂಡ ಇವತ್ತು ನಾವು ಕೊಟ್ಟಿರ್ತೀವಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಈ ಶಾಲಾ ಕಾಲೇಜು ನಲ್ಲಿ ಓದಿರ್ತಕ್ಕಂಥ ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳಲ್ಲಿ ಮನವಿ ಏನಂದರೆ, ತಾವುಗಳು ಕೂಡ ಈ ಒಂದು ಶಾಲೆಯಲ್ಲಿ ಭಾಳಷ್ಟು ಸಮಸ್ಯೆಗಳಿದ್ದಾವೆ. ಅದಕ್ಕೆ ನೋಡಿ, ಇವಾಗ ನಾವು ಕಾ ಎ ಎಸ್ ಬಿದು ಸ್ಕೂಲ್ದು ಮಾಡಬೇಕು ಅಂತ ಹೊರಟ್ವಿ. ಒಂದು ವರ್ಷಗಳಿಂದ ಕಾರಣಾಂತರದಿಂದ ಅದನ್ನು ಬೇರೆ ಮಾಡ್ತೀವಿ ಅಂತ ಅಡ್ಡಿಪಡಿಸಿದ್ರು. ಸ್ವರ್ಣಮಸ್ತ ಭವನ ಶೀಟ್ಗಳೆಲ್ಲ ಒಡೆದೋಗಿತ್ತು, ಅದನ್ನು ರೆಡಿ ಮಾಡಿಸ್ತೀವಿ ಅಂದರು. ಈಗ ಇಂಜಿನಿಯರನ್ನು ಕೇಳಿದಾಗ ಇಲ್ಲ, ಅದು ಸರ್ಕಾರದಿಂದ ಬರೋದಿಲ್ಲ, ನೀವೇ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮೆಲ್ಲ ಸ್ನೇಹಿತರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈಗ ಮತ್ತೆ ಅದನ್ನು ಸರಿ ಮಾಡಿಸ್ಬೇಕಾಗಿದೆ. ಮತ್ತು ಕಾಲೇಜು ಕೂಡ ಸುರಿತಾ ಇದೆ, ನಮ್ಮ ಹಳೆ ವಿದ್ಯಾರ್ಥಿಗಳು ಕೂಡ ಕೈ ಜೋಡಿಸ್ಬೇಕು ಅಂತೇಳಿ, ಮತ್ತು ಈ ಕಾಲೇಜಲ್ಲಿ ಒಳ್ಳೆ ರಿಸಲ್ಟ್ ಬರ್ತಾಯಿದೆ, ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತೇಳಿ ಮನವಿಯನ್ನು ಮಾಡ್ಕೊಳ್ತೇನೆ.